ಇವತ್ತು ಹಸಿ ಅವರೆಕಾಳು ಮತ್ತು ಜವಳಿಕಾಯಿ, ಚಪ್ರದ ಅವರೆಕಾಯಿ ಅಂತೀವಲ್ಲ, ಚಿಕ್ಕಡಿಕಾಯಿ, ಇದರಲ್ಲಿ ಬಸ್ಸಾರು ಮಾಡೋದು ತೋರಿಸ್ಕೊಡ್ತೀನಿ. ತರಕಾರಿಲೂ ಸಹ ನೀವು ಬಸ್ಸಾರು ಮಾಡ್ಕೋಬೋದು, ಈವನ್ ಸೊಪ್ಪುಗಳು ಸಹ ಹಾಕಿ ಬಸ್ಸಾರು ಮಾಡ್ಬೋದು. ಬಿಸಿನೀರಿಗೆ ಸ್ವಲ್ಪ ಅವರೆಕಾಳು ಹಾಕೊಳ್ಳಿ. ಒಂದು ಕುದಿ ಬಂದಾದಮೇಲೆ ಈಗ ಚಪ್ರದ ಅವರೆಕಾಯಿ, ಜವಳಿಕಾಯಿ ಹಾಕೋಬೇಕು. ತಕ್ಕಷ್ಟು ಕಲ್ಲುಪ್ಪು ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು. ಅದಕ್ಕೆ ಸ್ವಲ್ಪ ಹಸಿ ತೆಂಗಿನ ತುರಿ, ಇದು ಜವಾರಿ ಬೆಳ್ಳುಳ್ಳಿ ಒಂದು ಸ್ವಲ್ಪ ಹಾಕೊಳ್ಳಿ, ರುಚಿ ಚೆನ್ನಾಗಿ ಕೊಡುತ್ತೆ. ಅರ್ಧ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಮೆಣಸುಗಳೆಲ್ಲ ಎಣ್ಣೆಲಿ ಹುರಿದ್ಬಿಟ್ಟು ಸಹ ಹಾಕೋಬೋದು. ನಾನು ಡೈರೆಕ್ಟಾಗಿ ಹಾಕೊತಾ ಇದ್ದೀನಿ. ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಸ್ವಲ್ಪ ಮೆಣಸುಕಾಳು, ಎಳೆ ಮಾಡಿರೋ ಇಟ್ಕೊಂಡಿರೋಂಥ ಸಾರಿನ ಪುಡಿ, ಈ ರೆಸಿಪಿನೂ ಸಹ ಶೇರ್ ಮಾಡಿದ್ದೀನಿ. ಸ್ವಲ್ಪ ಅರ್ಶಿನದ ಪುಡಿ, ಅರ್ಧ ಹೋಳು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹುಳಿ. ಇದಕ್ಕೆ ನೀವು ಟೊಮ್ಯಾಟೊನು ಸಹ ಹಾಕೋಬೋದು, ನಾನು ಹುಳಿನೇ ಹಾಕ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಕುದಿಬೇಕು. ಬೆಂದಿರೋಂಥ ಒಂದು ಸೌಟು ತರಕಾರಿ ಮತ್ತು ಕಾಳು ತಗೋಬೇಕು, ರುಬ್ಬೋದಕ್ಕೆ ಹಾಕೊಳ್ಳಿ. ಇದೇ ನೀರು ಸ್ವಲ್ಪ ತಗೊಂಡು ರುಬ್ಕೋಬೇಕು. ಈ ಥರ ರುಬ್ಬಿರಬೇಕು. ಕೊನೆಯಲ್ಲಿ ಒಂದು 4 ಕಡ್ಡಿ ಕೊತ್ತಂಬರಿ ಹಾಕಿ ಜಸ್ಟ್ ಕಟ್ ಆಗಬೇಕು, ಪಲ್ಸ್. ಇಷ್ಟು ಬೆಂದರೆ ಸಾಕು. ಒಂದು 90% ಅಷ್ಟು ಬೇಯಬೇಕು ತರಕಾರಿ ಮತ್ತು ಕಾಳು. ತುಂಬ ಸಾಫ್ಟಾಗಿ ಬೇಯಿಸ್ಕೋಬೇಡಿ, ಆಮೇಲೆ ಕುಕ್ಕರ್ಗೆ ಹಾಕಿ ಕೂಗಿಸ್ಕೋಬೇಡಿ, ಅದು ಇನ್ನೂ ಸಾಫ್ಟ್ ಆಗುತ್ತೆ. ಈಗ ನೀರು ಮತ್ತು ಕಾಳೆಲ್ಲ ಸಪ್ರೇಟ್ ಮಾಡಬೇಕು, ನೀರನ್ನ ಬಸಿಬೇಕು. ಈ ಥರ ತೂತು ಬಸಿಯೋದಲ್ಲಿ ಈ ಥರ ಸೋರಿಸ್ಕೋಬೇಕು. ಒಂದು ತಟ್ಟೆಗೆ ಹಾರ ಹಾಕ್ಕೊಂಡು, ಹಾರ ಹಾಕ್ಕೊಂಡಿರ್ತೀವಲ್ಲ, ಜಸ್ಟ್ ಒಂದು 2 ಸತಿ ಹೀಗೆ ಸ್ಕ್ವೀಸ್ ಮಾಡಿ ಈ ಥರ ಇಟ್ಕೊಂಡಿರ್ಬೇಕು. ಪಾತ್ರೆಗೆ ಎಣ್ಣೆ ಹಾಕೊಂಡಿದ್ದೀನಿ. ಸಾರಿಗೆ ಸ್ವಲ್ಪ ಸಾಸಿವೆ ಒಗ್ಗರಣೆ ಹಾಕೋಣಂತೆ. ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾಗಲಿ. ಬಿಟ್ಕೊಂಡಿರೋ ಖಾರ ಹಾಕೋಬೇಕು. ನೀರೇ ತಗೊಂಡು ಜಾರಿಗೆ ಹಾಕೊಳ್ಳಿ, ಮಿಕ್ಸಿ ಜಾರಿಗೆ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಅಡ್ಜಸ್ಟ್ ಮಾಡಿ. ಅದಕ್ಕೆ ಒಗ್ಗರಣೆಗೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಹಾಕೊಂಡಿದ್ದೀನಿ. ನನಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿಗೆ ಮಾತ್ರ ಒಂಚೂರು ಉಪ್ಪು ಹಾಕ್ಕೋಬೇಕು. ಬಸ್ತಿಟ್ಕೊಂಡು ಹಿಂಡಿಟ್ಕೊಂಡಿರೋಂಥ ತರಕಾರಿ ಮತ್ತು ಕಾಳು ಹಾಕ್ಕೋಬೇಕು. ಒಗ್ಗರಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಪಲ್ಯಕ್ಕೆ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಫ್ಲೇಮ್ ಆಫ್ ಆಗಿರಬೇಕು. ಸ್ವಲ್ಪ ಜಾಸ್ತಿ ಹಸಿ ತೆಂಗಿನ ತುರಿ. ಇದು ಹುರ್ಗಡ್ಲೆ ಅಂದರೆ ಕಡಲೆಪಪ್ಪು ಒಂದು 2 ಸ್ಪೂನಷ್ಟು ಪುಡಿ ಮಾಡಿಟ್ಕೊಳ್ಳಿ. ಮಾಡಿಟ್ಕೊಂಡಿರೋದು ಹುರ್ಗಡ್ಲೆ ಪುಡಿ. ಇದೇನು ಹುರಿಯೋದೇನು ಬೇಡ, ಹಾಗೆ ಪುಡಿ ಮಾಡ್ಕೊಳ್ಳಿ. 1 ಸ್ಪೂನ್ ಹಾಕೋಬೇಕು. ನೋಡಿ, 1 ಟೇಬಲ್ ಸ್ಪೂನಷ್ಟು ಹುಚ್ಚೆಳ್ಳು ಪುಡಿ ಹಾಕ್ತಾ ಇದ್ದೀನಿ. ನೀವು ಹುಚ್ಚೆಳ್ಳು ಪುಡಿ ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಬರೀ ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ಸಹನೂ ಹಾಕೋಬೋದು. ಈ ರೆಸಿಪಿನೂ ಸಹ ನಾನು ಶೇರ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಹುಚ್ಚೆಳ್ಳು ಪುಡಿ ಹಾಕಿ, ರುಚಿ ಚೆನ್ನಾಗಿ ಕೊಡುತ್ತೆ.
ಮಿಕ್ಸ್ ಮಾಡಿ ನೋಡಿ, ಜವಳಿಕಾಯಿ, ಚಿಕಡಿಕಾಯಿ ಮತ್ತು ಅವರೆಕಾಳು ಹಾಕಿ ಮಾಡಿರೋಂಥ ಬಸ್ಸಾರು ರೆಡಿ ಟು ಸರ್ವ್ ವಿತ್ ಬಿಸಿ ಬಿಸಿ ರಾಗಿ ಮುದ್ದೆ ಮತ್ತು ಅನ್ನಕ್ಕಂತೂ ಎಕ್ಸಲೆಂಟ್ ಆಗಿರುತ್ತೆ. ಟ್ರೈ ಮಾಡಿ ಈ ಸಿಂಪಲ್ ರೆಸಿಪಿನ. ಈ ಚಳಿಗಾಲಕ್ಕಂತೂ ಇದು ಎಕ್ಸಲೆಂಟ್ ಆಗಿರುತ್ತೆ. ನೋಡಿ, ಬಿಸಿ ಬಿಸಿ ಅನ್ನ, ತುಪ್ಪ, ಪಲ್ಯ, ಬಸ್ಸಾರು, ಮಜ್ಜಿಗೆ. ಇದಕ್ಕೆ ನಿಂಬೆ ಹುಳಿ ಹಾಕೊಂಡು ತಿಂದರೆ ಸೂಪರಾಗಿರುತ್ತೆ. ಮುದ್ದೆಗಂತೂ ಎಕ್ಸಲೆಂಟು. ಇವತ್ತು ನಾನು ಮುದ್ದೆ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ನಿಂಬೆ ಹುಳಿ ಹಾಕೊಳ್ಳಿ, ಆಮೇಲೆ ಸ್ವಲ್ಪ ಸಾರು, ಬಸ್ಸಾರು. ಮುದ್ದೆಗಂತೂ ಎಕ್ಸಲೆಂಟ್ ಆಗಿರುತ್ತೆ. ಈ ಚಳಿಗೆ ಒಳ್ಳೆ ಕಾಂಬಿನೇಷನು. ಸ್ವಲ್ಪ ಪಲ್ಯ, ಸೊ ಬಸ್ಸಾರು ಪಲ್ಯ ರೆಡಿ ಟು ಸರ್ವ್. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಇದು ಕರ್ನಾಟಕ ಫುಡ್ ಅಂತಲೇ ಹೇಳ್ಬೋದು. ಟ್ರೈ ಮಾಡಿ.